ಕತೆ ಮಾಯದುಂಗುರ. ಬರೆದವರು ಡಾ. ಬಿ.ವಿ.ವೈಕುಂಠರಾಜು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬಿ.ಎಡ್ ಓದುವಾಗ ಮಂಜಪ್ಪ ಸವಿಗನಸುಗಳನ್ನು ಕಾಣುತ್ತಿದ್ದ. ಅಧ್ಯಾಪಕನಾಗಿ ಒಳ್ಳೆಯ ಹೆಸರು ಗಳಿಸಬೇಕು, ವಿದ್ಯಾರ್ಥಿಗಳು ತನ್ನನ್ನು ಪ್ರೀತಿಸಬೇಕು, ಕೆಲವು ವರ್ಷ ಕೆಲಸ ಮಾಡಿದ ಮೇಲೆ ತಾನೇ ಒಂದು ಹೈಸ್ಕೂಲ್ ಪ್ರಾರಂಭಿಸಬೇಕು, ಆ ಶಾಲೆ ಕರ್ನಾಟಕದಲ್ಲಿಯೇ ಹೆಸರು ಪಡೆಯಬೇಕು ಎಂದೆಲ್ಲ ಆತ ಲೆಕ್ಕ ಹಾಕುತ್ತಿದ್ದ. ಬಿ.ಎಡ್ನಲ್ಲಿ ಮಂಜಪ್ಪ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾದ. ಕೆಲಸಕ್ಕೆ ಪ್ರಯತ್ನಿಸುವುದಕ್ಕೆ ಮುಂಚೆ ಊರಿಗೆ ಹೋಗಿ ತಂದೆ ತಾಯಿಗಳನ್ನು ನೋಡಿಕೊಂಡು ಬರಬೇಕೆಂದು ತನ್ನ ಹಳ್ಳಿಗೆ ಹೋದ. ಒಂದೆರಡು ದಿನ ಕಳೆದ ಮೇಲೆ ಅದೇ ಊರಿನ ಪ್ರೌಢಶಾಲೆಯಲ್ಲಿ ವಿಜ್ಞಾನದ ಅಧ್ಯಾಪಕರು 6 ತಿಂಗಳು ರಜೆಯ ಮೇಲೆ ಹೋಗಿರುವುದರಿಂದ ಅವರ ಸ್ಥಾನಕ್ಕೆ ಒಬ್ಬರನ್ನು ತಾತ್ಕಾಲಿಕವಾಗಿ ನೇಮಿಸಿಕೊಳ್ಳಲಿದ್ದಾರೆ ಎನ್ನುವ ವಿಷಯ ತಿಳಿಯಿತು. ಕೆಲವು ದಿನ ಸ್ವಂತ ಊರಿನಲ್ಲಿ ಕೆಲಸ ಮಾಡಿ ಅನಂತರ ಬೇರೆ ಕಡೆ ಹೋಗಬಹುದಲ್ಲ ಎಂದು ಮಂಜಪ್ಪ ಯೋಚಿಸುತ್ತಿರುವಾಗಲೇ ಆ ಶಾಲಾ ಆಡಳಿತ ಸಮಿತಿಯ ಅಧ್ಯಕ್ಷರು ಬಂದು, ಈ ವರ್ಷ ನಿನಗೆ ಎಲ್ಲೂ ಕಾಯಂ ಕೆಲಸ ಸಿಕ್ಕೋಲ್ಲ, ಶಾಲೆಗಳು ಪ್ರಾರಂಭವಾಗಿ 3 ತಿಂಗಳಾಗಿರುವುದರಿಂದ ಎಲ್ಲ ಕಡೆ ಅಧ್ಯಾಪಕರನ್ನು ನೇಮಿಸಿಕೊಂಡಿದ್ದಾರೆ. ಎಲ್ಲಾದರೂ ಸೇರಿದರೆ ರಜಾ ವೇಕೆನ್ಸಿಯಲ್ಲೇ ಕೆಲಸ ಮಾಡಬೇಕಾಗುತ್ತೆ. ಹೊರಗೆ ಹೋಗೋ ಬದಲು ನಮ್ಮ ಶಾಲೆಯಲ್ಲಿ ಕೆಲಸ ಮಾಡಬಹುದು. ಆಮೇಲೆ ನೋಡೋಣ, ಮುಂದಿನ ವರ್ಷ ಯಾವುದಾದರೂ ವೇಕೆನ್ಸಿ ಬಿದ್ದರೆ ನಿನ್ನನ್ನೇ ತಗೋಬಹುದು. ಪ್ರೈವೇಟ್ ಸ್ಕೂಲ್ ಆದುದರಿಂದ ನಿನ್ನನ್ನು ತಗೊಳ್ಳೋಕೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಎಂದು ಸಲಹೆ ಮಾಡಿದರು. ತನ್ನ ಯೋಚನೆಯೂ ಅದೇ ರೀತಿ ಇದ್ದುದರಿಂದ ಮಂಜಪ್ಪ ತಕ್ಷಣವೇ ಅಧ್ಯಕ್ಷರ ಮಾತಿಗೆ ಒಪ್ಪಿಕೊಂಡ. ಒಂದೇ ತಿಂಗಳಲ್ಲಿ ಮಂಜಪ್ಪ ಜನಪ್ರಿಯ ಅಧ್ಯಾಪಕನೆನಿಸಿಕೊಂಡ. ವಿದ್ಯಾರ್ಥಿಗಳು ಸಂಶಯಗಳನ್ನು ಬಗೆಹರಿಸಿಕೊಳ್ಳಲು ಮನೆಗೆ ಬಂದರೂ ತಾಳ್ಮೆಯಿಂದ ಪಾಠ ಹೇಳುತ್ತಿದ್ದ. ನಮ್ಮೂರಿನ ಹುಡುಗ ಎಷ್ಟೊಂದು ಬುದ್ಧಿವಂತ ಎಂದು ಪೋಷಕರು ಮಂಜಪ್ಪನ ಬಗೆಗೆ ಮೆಚ್ಚುಗೆಯಿಂದ ಮಾತನಾಡುವಂತಾಯಿತು. ರಜೆ ಹಾಕಿದ್ದ ಅಧ್ಯಾಪಕರು ಕೆಲಸಕ್ಕೆ ಹಾಜರಾದ ಮೇಲೂ ಶಾಲೆಯ ಆಡಳಿತ ವರ್ಗದವರು ಮಂಜಪ್ಪನನ್ನು ರಿಲೀವ್ ಮಾಡಲಿಲ್ಲ. ಸಮಿತಿಯಿಂದಲೇ ಸಂಬಳ ನೀಡುವ ವ್ಯವಸ್ಥೆ ಮಾಡಿ ಮಂಜಪ್ಪನನ್ನು ಮರು ವರ್ಷ ಮುಂದುವರಿಸಿದರು. ಆ ವರ್ಷ ಶಾಲೆಯ ಫಲಿತಾಂಶವೂ ಹೆಚ್ಚಾಗಿತ್ತು. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ಲೆಕ್ಕದಲ್ಲಿ ಫೇಲಾಗುತ್ತಿದ್ದರು. ಮಂಜಪ್ಪನ ಶ್ರಮದಿಂದಾಗಿ 90% ವಿದ್ಯಾರ್ಥಿಗಳು ಆ ವಿಷಯಗಳಲ್ಲಿ ತೇರ್ಗಡೆಯಾದ್ದರಿಂದ ಸಹಜವಾಗಿಯೇ ಒಳ್ಳೆಯ ಫಲಿತಾಂಶ ಬಂದಿತು. ಹುಟ್ಟಿದೂರಿನ ಮೆಚ್ಚುಗೆಯನ್ನು ಗಳಿಸಿದ್ದರಿಂದ ಮಂಜಪ್ಪನೂ ಖುಷಿಯಾದ. ಮಂಜಪ್ಪನಿಗೆ ಒಳ್ಳೆಯ ಹೆಸರು ಬಂದರೂ ಆ ಶಾಲೆಯಲ್ಲಿ ಆತ ಮುಂದುವರಿಯುವಂತಿರಲಿಲ್ಲ. ಯಾವ ಅಧ್ಯಾಪಕರೂ ರಜೆ ಹಾಕಲಿಲ್ಲ. ವರ್ಷದುದ್ದಕ್ಕೂ ತನ್ನ ಸ್ವಂತ ಹಣದಿಂದ ಮಂಜಪ್ಪನಿಗೆ ಸಂಬಳ ಕೊಡುವಷ್ಟು ಸಮಿತಿ ಶ್ರೀಮಂತವಾಗಿರಲಿಲ್ಲ. ಬೇರೆ ಊರುಗಳಲ್ಲಿ ಪ್ರಯತ್ನಿಸುವುದು ಮಂಜಪ್ಪನಿಗೆ ಅನಿವಾರ್ಯವಾಯಿತು. ಪತ್ರಿಕೆಗಳಲ್ಲಿ ಪ್ರಕಟವಾಗುವ ಜಾಹೀರಾತುಗಳನ್ನು ನೋಡಿ ಅರ್ಜಿ ಹಾಕುವುದಕ್ಕೂ ಸಂದರ್ಶನಕ್ಕೆ ಹಾಜರಾಗುವುದಕ್ಕೂ ಬೆಂಗಳೂರಿನಲ್ಲಿದ್ದರೆ ಅನುಕೂಲ ಎಂದು ಆತ ಊರು ಬಿಟ್ಟ. ಅರ್ಹತೆ ಮತ್ತು ಅನುಭವವಿರುವುದರಿಂದ ತನಗೆ ಎಲ್ಲಿಯಾದರೂ ಕೆಲಸ ಸಿಕ್ಕೇ ಸಿಗುತ್ತದೆ ಎಂದು ಮಂಜಪ್ಪ ನಂಬಿಕೊಂಡಿದ್ದ.
ಆತನ ನಂಬಿಕೆ ಹುಸಿಯಾಗಲು ಬಹಳ ದಿನ ಬೇಕಾಗಲಿಲ್ಲ. ಎಲ್ಲ ಖಾಸಗಿ ಶಾಲೆಗಳವರು ತಮ್ಮ ಬಂಧುಗಳನ್ನು, ತಮಗೆ ಬೇಕಾದವರನ್ನು ನೇಮಿಸಿಕೊಳ್ಳುತ್ತಿದ್ದರು. ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಸಿಕ್ಕಬೇಕೆಂದರೆ ವರ್ಷಗಟ್ಟಲೆ ಕಾಯಬೇಕು. ಕಾದರೂ ಸಿಕ್ಕುವ ಸಂಭವ ಕಡಿಮೆ ಎಂದು ಯೋಚಿಸಿದ ಮಂಜಪ್ಪ ಖಾಸಗಿ ಕಂಪನಿಗಳಲ್ಲಿ ಕೆಲಸಕ್ಕಾಗಿ ಪ್ರಯತ್ನಿಸಲಾರಂಭಿಸಿದ. ಒಂದು ಖಾಸಗಿ ಸಂಸ್ಥೆಯಲ್ಲಿ ಮಂಜಪ್ಪನಿಗೆ ಕೆಲಸವೇನೋ ಸಿಕ್ಕಿತು. ಆದರೆ ಸಂಬಳ ತೀರಾ ಕಡಿಮೆ. ಸಾಲದಕ್ಕೆ ಬೆಳಗಿನಿಂದ ಸಂಜೆಯವರೆಗೆ ದುಡಿಯಬೇಕು. ಅಲ್ಲಿ ಕೆಲಸ ಮಾಡಲಾಗದೆ ಮತ್ತೊಂದು ಸಂಸ್ಥೆಗೆ ಹೋದ. ಅಲ್ಲಿಯೂ ಅದೇ ಸಮಸ್ಯೆ. ಜೊತೆಗೆ ಸಹೋದ್ಯೋಗಿಗಳ ಕಿರಿಕಿರಿಯನ್ನು ಅನುಭವಿಸಬೇಕಾಗಿತ್ತು. ಅದನ್ನು ಬಿಟ್ಟು ಮತ್ತೊಂದು ಕಡೆ ಹೋದ. ಒಂದು ವರ್ಷದಲ್ಲಿ 5-6 ಸಂಸ್ಥೆಗಳನ್ನು ಬದಲಾಯಿಸಿದರೂ ಅವನಿಗೆ ತೃಪ್ತಿಯಾಗುವಂತಹ ಕೆಲಸ ಸಿಕ್ಕಲಿಲ್ಲ. ಈ ಮಧ್ಯೆ ಮಂಜಪ್ಪನಿಗೆ ಜ್ಯೋತಿಷ್ಯದಲ್ಲಿ ಆಸಕ್ತಿ ಹುಟ್ಟಿತ್ತು. ಅದಕ್ಕೆ ಕಾರಣ ಆತನ ರೂಮಿನಲ್ಲಿದ್ದ ಒಬ್ಬ ವ್ಯಕ್ತಿ ಜಾತಕಗಳನ್ನು ನೋಡುವುದನ್ನು, ಕೈಯಲ್ಲಿಯ ರೇಖೆಗಳನ್ನು ನೋಡಿ ಭವಿಷ್ಯ ಹೇಳುವುದನ್ನು ಕಲಿತಿದ್ದ. ಕುತೂಹಲದಿಂದ ಮಂಜಪ್ಪನೂ ಆತನಿಂದ ಕೆಲವು ವಿಷಯಗಳನ್ನು ತಿಳಿದುಕೊಂಡ. ಆಸಕ್ತಿ ಹೆಚ್ಚಾಯಿತು. ಜ್ಯೋತಿಷ್ಯವನ್ನು ಕುರಿತ ಕನ್ನಡ, ಇಂಗ್ಲಿಷ್ ಪುಸ್ತಕಗಳನ್ನು ಓದಲಾರಂಭಿಸಿದ. ಜೊತೆಗೆ ಗೆಳೆಯರಿಗೆ ಭವಿಷ್ಯ ಹೇಳುತ್ತಾ ಆ ಕಲೆಯನ್ನು ರೂಢಿಸಿಕೊಳ್ಳಲಾರಂಭಿಸಿದ. ಭವಿಷ್ಯ ಹೇಳುತ್ತಾ ಹೋದಂತೆ ಆತನಿಗೆ ವಾಸ್ತವಿಕ ಪ್ರಪಂಚದ ಅರಿವಾಯಿತು. ತನ್ನ ಜ್ಞಾನಕ್ಕಿಂತ ಜನರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರಿಗೆ ಪ್ರಿಯವಾಗುವ ರೀತಿಯಲ್ಲಿಯೇ ಭವಿಷ್ಯ ಹೇಳಬೇಕು. ಜೊತೆಗೆ ಒಂದೆರಡು ಅಹಿತಕರ ವಿಷಯಗಳನ್ನು ಸೂಚ್ಯವಾಗಿ ತಿಳಿಸಬೇಕು ಎನ್ನುವುದನ್ನು ಮಂಜಪ್ಪ ಅರ್ಥ ಮಾಡಿಕೊಂಡ. ಊರಿನಿಂದ ಬಂದು ಒಂದು ವರ್ಷಕ್ಕೂ ಹೆಚ್ಚು ಸಮಯವಾದ್ದರಿಂದ ಒಂದೆರಡು ವಾರ ಇದ್ದು ಒಂದು ಹೊಸ ಕಡೆ ಕೆಲಸಕ್ಕೆ ಪ್ರಯತ್ನಿಸಿದರಾಯಿತೆಂದು ಮಂಜಪ್ಪ ಬಸ್ ಹತ್ತಿದ. ಊರು ತಲುಪಿದ ಮೇಲೆ ಒಂದೆರಡು ದಿನ ಸುಮ್ಮನೆ ಸುತ್ತಾಡಿದ. ಭವಿಷ್ಯ ಹೇಳುವ ಗೀಳು ಅಂಟಿಕೊಂಡಿದ್ದರಿಂದ ನಾಲ್ಕಾರು ಜನರ ಕೈ ನೋಡಿ ಭವಿಷ್ಯ ಹೇಳಿದ. ಅಷ್ಟು ಸಾಕಾಯಿತು. ಮಂಜಪ್ಪ ಕರಾರುವಕ್ಕಾಗಿ ವಿಷಯ ಹೇಳುತ್ತಾನೆ ಎನ್ನುವ ಗುಲ್ಲು ಊರಿನಲ್ಲಿ ಹಬ್ಬಿತು. ಅನೇಕರು ಬರಲಾರಂಭಿಸಿದರು. ದಕ್ಷಿಣೆ ಇಡದೆ ಭವಿಷ್ಯ ಕೇಳಬಾರದು. ಎಲೆ ಅಡಿಕೆ ಇಟ್ಟು ಸ್ವಲ್ಪ ದುಡ್ಡು ಇಡುತ್ತಿದ್ದರು. ಭವಿಷ್ಯ ಹೇಳುವುದರಿಂದ ಸಂಪಾದನೆಯೂ ಇದೆ ಎನ್ನುವುದು ಮಂಜಪ್ಪನಿಗೆ ಅರ್ಥವಾಯಿತು. ಒಂದೆರಡು ವಾರ ಇದ್ದು ಹೋಗಬೇಕು ಎಂದು ಬಂದ ಮಂಜಪ್ಪ ತನ್ನ ವಾಸ್ತವ್ಯವನ್ನು ಇನ್ನೆರಡು ವಾರ ಮುಂದುವರಿಸಬೇಕಾಯಿತು. ಆ ವೇಳೆಗೆ ಸುತ್ತಮುತ್ತಲ ಹಳ್ಳಿಗಳಿಂದಲೂ ಜನ ಬರಲಾರಂಭಿಸಿದರು. ಜಾತಕಗಳನ್ನು ಮಂಜಪ್ಪ ನೋಡಲಾರಂಭಿಸಿದ್ದರಿಂದ ತಮ್ಮ ಮಕ್ಕಳ ಮದುವೆ ಮಾಡಬೇಕೆಂದಿರುವವರು ಗಂಡು ಹೆಣ್ಣುಗಳ ಜಾತಕಗಳನ್ನು ತರಲಾರಂಭಿಸಿದರು. ಇಷ್ಟು ಕೊಡಬೇಕು ಎಂದು ಮಂಜಪ್ಪ ಬಾಯಿ ಬಿಟ್ಟು ಕೇಳದಿದ್ದರೂ ದಕ್ಷಿಣೆಯ ರೂಪದಲ್ಲಿ ಸಾಕಷ್ಟು ಹಣ ಬರಲಾರಂಭಿಸಿತು. ಒಂದು ದಿನ 200 ರೂಪಾಯಿಗಳಷ್ಟು ಆದಾಯ ಬಂದಾಗ ಮಂಜಪ್ಪನಿಗೆ ಇಲ್ಲಿಯೇ ಇದ್ದು ಜ್ಯೋತಿಷ್ಯ ಹೇಳುವುದನ್ನೇ ವೃತ್ತಿಯನ್ನಾಗಿ ಮಾಡಿಕೊಳ್ಳಬಾರದೇಕೆ ಎನ್ನುವ ಯೋಚನೆ ಬಂದಿತು. ಒಂದು ವೇಳೆ ಯಶಸ್ವಿಯಾಗದಿದ್ದರೆ ಎನ್ನುವ ಪ್ರಶ್ನೆ ಎದುರಾದಾಗ ಆಗ ಬೆಂಗಳೂರಿನ ದಾರಿ ಇದ್ದೇ ಇದೆ ಎನ್ನುವ ಉತ್ತರವೂ ಬಂದಿತು. ಹಾಗೆನಿಸಿದ ಮೇಲೆ ತೀರ್ಮಾನ ತೆಗೆದುಕೊಳ್ಳಲು ತಡವಾಗಲಿಲ್ಲ. ಪಟ್ಟಣಕ್ಕೆ ಹೋಗಿ ಶ್ರೀ ಜ್ಯೋತಿಷ್ಯಾಲಯ ಎನ್ನುವ ಒಂದು ಬೋರ್ಡ್ ಬರೆಸಿಕೊಂಡು ಬಂದು ಮನೆಯ ಮುಂದೆ ತೂಗು ಹಾಕಿದ.
ಜನ ಎಷ್ಟು ದಕ್ಷಿಣೆ ಕೊಟ್ಟರೂ ಮರು ಮಾತನಾಡದಿದ್ದ ಮಂಜಪ್ಪ ನಿಧಾನವಾಗಿ ಒಂದೊಂದಕ್ಕೂ ಬೆಲೆಯನ್ನು ನಿಗದಿ ಮಾಡಿದ. ಗಂಡು ಹೆಣ್ಣಿನ ಜಾತಕಗಳನ್ನು ಪರಿಶೀಲಿಸುವುದಕ್ಕೆ 25 ರೂಪಾಯಿ, ನೌಕರಿಯ ಬಗೆಗೆ ಭವಿಷ್ಯ ಹೇಳುವುದಕ್ಕೆ 10 ರೂಪಾಯಿ ಇತ್ಯಾದಿಯಾಗಿ ದರಗಳನ್ನು ನಿಗದಿ ಮಾಡಿ ಆ ವಿವರಗಳನ್ನೊಳಗೊಂಡ ಒಂದು ಬೋರ್ಡನ್ನು ಮನೆಯಲ್ಲಿ ತೂಗು ಹಾಕಿದ. ಭವಿಷ್ಯ ಹೇಳುವ ಕೋಣೆಯ ಗೋಡೆಗಳ ತುಂಬ
ದೇವಾನುದೇವತೆಗಳ ಫೋಟೋಗಳು ರಾರಾಜಿಸಲಾರಂಭಿಸಿದವು.
ಅಂತೂ ಮಂಜಪ್ಪ ಪಕ್ಕಾ ಜ್ಯೋತಿಷಿಯಾಗಿಬಿಟ್ಟ. ತನ್ನ ಭವಿಷ್ಯವನ್ನೇ ಸರಿಯಾಗಿ ತಿಳಿದುಕೊಳ್ಳಲು ಸಾಧ್ಯವಾಗದೆ ತೊಳಲಾಡುತ್ತಿದ್ದ ಮಂಜಪ್ಪನ ಜ್ಯೋತಿಷ್ಶಾಸ್ತ್ರ ಜ್ಞಾನದ ಬಗೆಗೆ ಸುತ್ತಮುತ್ತಲ ಹಳ್ಳಿಗಳವರೆಲ್ಲ ಮುಕ್ತ ಕಂಠದಿಂದ ಪ್ರಶಂಸಿಸಲಾರಂಭಿಸಿದರು. ಆತ ಭವಿಷ್ಯ ಹೇಳುವ ಹಾಗೆ ಇದುವರೆಗೂ ಯಾರೂ ಹೇಳುತ್ತಿರಲಿಲ್ಲ ಎಂದು ಕೆಲವರು ಬೇರೆ ಪ್ರಚಾರ ಮಾಡಲಾರಂಭಿಸಿದರು. ಇದರ ಪರಿಣಾಮವೆಂದರೆ ಮಂಜಪ್ಪನ ಮನೆಗೆ ಜನ ಹಿಂಡು ಹಿಂಡಾಗಿ ಬರಲಾರಂಭಿಸಿತು. ಊಟ ತಿಂಡಿಗಳಿಗೆ ಸಮಯ ಮಾಡಿಕೊಳ್ಳುವುದಕ್ಕೂ ಮಂಜಪ್ಪ ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಹಣ ನೋಡಲಾರಂಭಿಸಿದ ಮಂಜಪ್ಪನಿಗೆ ತನ್ನ ದುಡಿಮೆಗೆ ಸಾಕಷ್ಟು ಪ್ರತಿಫಲ ಬರುತ್ತಿಲ್ಲ ಎನಿಸಿದಾಗ ದರಗಳನ್ನು ಏರಿಸಿದ. ಹತ್ತಿರದ ತಾಲೂಕು ಕೇಂದ್ರದಲ್ಲಿ ಒಂದು ಕಚೇರಿಯನ್ನು ಪ್ರಾರಂಭಿಸಿ ಅಲ್ಲಿಗೂ ಹೋಗಿ ಬರಲಾರಂಭಿಸಿದ. ಇದರಿಂದ ಮಂಜಪ್ಪನ ಆದಾಯ ಇಮ್ಮಡಿ ಆಯಿತು. ಹೊಸದಾಗಿ ಪ್ರಾರಂಭಿಸಿದ ಕಚೇರಿಯಲ್ಲಿ ದರಗಳೂ ಹೆಚ್ಚಾದವು. ಮೊದಮೊದಲು ಊರಿನಲ್ಲಿ 5 ದಿನ, ಪಟ್ಟಣಗಳಲ್ಲಿ 2 ದಿನ ಭವಿಷ್ಯ ಹೇಳುತ್ತಿದ್ದ ಮಂಜಪ್ಪ ಕ್ರಮೇಣ ಹಳ್ಳಿಯಲ್ಲಿರುವ ದಿನಗಳ ಸಂಖ್ಯೆಯನ್ನು ಕಡಿಮೆ ಮಾಡಲಾರಂಭಿಸಿದ. ಎಂದರೆ ಪಟ್ಟಣದಲ್ಲಿಯೇ ಆದಾಯ ಹೆಚ್ಚಾಗಿತ್ತು. ಹಳ್ಳಿಯಿಂದ ಪಟ್ಟಣಕ್ಕೆ ಬರುವಾಗ ಮಂಜಪ್ಪ ಒಮ್ಮೆ ಬಸ್ಸಿನಲ್ಲಿ ಪತ್ರಿಕೆ ಓದುತ್ತಿದ್ದ. ಇದ್ದಕ್ಕಿದ್ದಂತೆ ಆತನ ಕಣ್ಣು ಒಂದು ಜಾಹೀರಾತಿನ ಮೇಲೆ ಬಿತ್ತು. ಮಾಯದುಂಗುರ, ನಿಮ್ಮ ಮನೋಭಿಲಾಷೆಗಳನ್ನು ಈಡೇರಿಸುವ ಮಾಯದುಂಗುರವನ್ನು ಕೊಂಡುಕೊಳ್ಳಿ. ನೀವು ಅದನ್ನು ಧರಿಸಿದ 3 ತಿಂಗಳಲ್ಲಿ ನಿಮ್ಮ ಅಪೇಕ್ಷೆ ಈಡೇರುತ್ತದೆ. ಕೆಳಗಿನ ವಿಳಾಸಕ್ಕೆ 500 ರೂಪಾಯಿ ಕಳುಹಿಸಿ, ಹಣ ತಲುಪಿದ ಒಂದು ವಾರದಲ್ಲಿ ಉಂಗುರ ನಿಮ್ಮ ಕೈ ಸೇರುತ್ತದೆ ಎಂದು ಆ ಜಾಹೀರಾತಿನಲ್ಲಿ ತಿಳಿಸಲಾಗಿತ್ತು. ಕೆಳಗೆ ಉತ್ತರ ಭಾರತದ ಯಾವುದೋ ಊರಿನ ವಿಳಾಸವಿತ್ತು. 3 ವರ್ಷ ಅಂಗರೇಖೆಗಳನ್ನು ನೋಡಿ ಭವಿಷ್ಯ ಹೇಳಿ ಜಾತಕಗಳ ಫಲಗಳನ್ನು ತಿಳಿಸಿ ಸಾಕಷ್ಟು ಹಣ ಮಾಡಿಕೊಂಡಿದ್ದ ಮಂಜಪ್ಪನಿಗೆ ಈ ಮಾಯಾ ಉಂಗುರದ ಮಾರಾಟಗಾರನ ತಂತ್ರ ಅರ್ಥವಾಯಿತು. ಹೆಚ್ಚು ಹಣ ಸಂಪಾದಿಸುವುದಕ್ಕಿದು ಒಳ್ಳೆಯ ಮಾರ್ಗ ಎನಿಸಿತು. ಇದರ ಪ್ರಯೋಗಕ್ಕೆ ಅವನು ಕೈ ಹಾಕಿದ. ಭವಿಷ್ಯ ಕೇಳಲು ತನ್ನ ಬಳಿ ಬರುವ ಶ್ರೀಮಂತರಿಗೆ, ನಿಮಗೆ ಇಂತಹ ಗ್ರಹದ ಕಾಟವಿದೆ, ಅದಕ್ಕೆ ಇಂತಹ ಹರಳಿನ ಉಂಗುರ ಹಾಕಿದರೆ ಒಳ್ಳೆಯದು, ನಾನು ಉಂಗುರ ಮಾಡಿಸಿ ಮಂತ್ರ ಹಾಕಿಕೊಡುತ್ತೇನೆ, 1 ವರ್ಷದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂದು ಹೇಳಲಾರಂಭಿಸಿದ. ಮಂಜಪ್ಪನಂತಹ ಖ್ಯಾತ ಜ್ಯೋತಿಷಿ ಹೇಳಿದ ಮೇಲೆ ನಂಬದಿರುವವರು ಯಾರು? ಈಗ ಮಂಜಪ್ಪ ಒಂದೊಂದು ಉಂಗುರದಿಂದ ಸಾವಿರಾರು ರೂಪಾಯಿ ಗಳಿಸುತ್ತಿದ್ದಾನೆ. 1,000 ರೂಪಾಯಿ ಖರ್ಚು ಮಾಡಿ ಮಾಡಿಸಿದ ಉಂಗುರ 4,000 ರೂಪಾಯಿ ಲಾಭ ತರುತ್ತದೆ. ಕೊಳ್ಳುವವರ ಅಂತಸ್ತಿಗೆ ತಕ್ಕಂತೆ ಉಂಗುರದ ಬೆಲೆಯೂ ವ್ಯತ್ಯಾಸವಾಗುತ್ತದೆ. ತಾನು ಮೊದಲೇ ಅಂದುಕೊಂಡಿದ್ದಂತೆ ಮಾಸ್ತರನಾಗಿದ್ದರೆ ಇಷ್ಟೆಲ್ಲ ಸಂಪಾದಿಸಲು ಸಾಧ್ಯವಿತ್ತೇ ಎಂದು ಮಂಜಪ್ಪ ಆಗಾಗ ಅಂದುಕೊಳ್ಳುವುದುಂಟು.
ಇಲ್ಲಿಗೆ ಡಾ. ಬಿ.ವಿ.ವೈಕುಂಠರಾಜುರವರು ಬರೆದ ಮಾಯದುಂಗುರ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.